ಸ್ನೇಹಿತರೆ, ಇವತ್ತು ನಾವು ಸುತ್ತಳತೆ ವಿಸ್ತೀರ್ಣ ಎಂಬ ಆಸಕ್ತಿದಾಯಕ ವಿಷಯ ಕಲಿಯೋಣ.
ಅದೇನು ಸುತ್ತಳತೆ ಅಂದರೆ ಕಣ್ಮುಚ್ಚಿ ಸುತ್ತೋದಾ?
ಸುತ್ತಳತೆ ಅಂದ್ರೆ ಆಕೃತಿಯ ನಾಲ್ಕು ಬಾಹುಗಳ ಉದ್ದದ ಮೊತ್ತ ಅಂದರೆ ಸುತ್ತಳತೆ.
ಅಂದರೆ ಚೌಕದ ಒಂದು ಬಾಹುವಿನ ಉದ್ದ 4 ಸೆಂಟಿಮೀಟರ್ ಆದರೆ ಸುತ್ತಳತೆ 4 + 4 + 4 + 4 = 16 ಸೆಂಟಿಮೀಟರ್ ಆಗುತ್ತದೆ.
ಹಾ ಹಾ ಹಾ, ನಾನು ಬಾಳೆಹಣ್ಣಿನ ಸುತ್ತಳತೆಯನ್ನು ಅಳೆಯೋಣವೇ?
ಅಯ್ಯೋ, ಅದು ಬೇರೆ ವಿಷಯ ಫರ್ಜಾನ. ಜ್ಯಾಮಿತಿಯ ಆಕೃತಿಯ ಬಗ್ಗೆ ಹೇಳ್ತಾ ಇದ್ದೀನಿ.
ಮಕ್ಕಳೇ, ನಾನು ಮಾಪಕದ ದೇವತೆ. ಬನ್ನಿ, ನಿಮ್ಮನ್ನು ಅಳತೆಗಳ ಲೋಕಕ್ಕೆ ಕರೆದುಕೊಂಡು ಹೋಗ್ತೀನಿ. ಇಲ್ಲಿದೆ ನೋಡಿ ಚೌಕ ಮಹಲ್. ಒಂದು ಬಾಹುವಿನ ಉದ್ದ 5 ಸೆಂಟಿಮೀಟರ್ ಇದೆ. ಹಾಗಾದರೆ ಹೇಳಿ, ಇದರ ಸುತ್ತಳತೆ ಎಷ್ಟು?
ಒಂದು ಚೌಕದ ಉದ್ದ, ಒಂದು ಬಾಹುವಿನ ಉದ್ದ 5 ಸೆಂಟಿಮೀಟರ್, ನಾಲ್ಕು ಬಾಹುವಿನ ಉದ್ದ 20 ಸೆಂಟಿಮೀಟರ್ ಆಗುತ್ತದೆ.
ಶಭಾಷ್ ರೇಣುಕಾ, ಈಗ ಹೇಳಿ ನೋಡೋಣ ಇದರ ವಿಸ್ತೀರ್ಣ.
ಹೌದು, ಚೌಕದ ವಿಸ್ತೀರ್ಣ = ಬಾಹು ಗುಣಿಲೆ ಬಾಹು, 5 ಗುಣಿಲೆ 5 = 25 ಚದರ ಮೀಟರ್.
ವಿಸ್ತೀರ್ಣ ಅಂದ್ರೆ ಒಳಗಿನ ಜಾಗ ಅಷ್ಟೇ ಅಲ್ವಾ?
ಚೌಕದ ವಿಸ್ತೀರ್ಣ ಬಾಹು = ಬಾಹು 5 ಗುಣಿಲೆ 5 = 25 ಚದರ ಮೀಟರ್.
ಈಗ ಬನ್ನಿ, ತ್ರಿಭುಜ ರಾಜ್ಯಕ್ಕೆ ಹೋಗೋಣ. ತ್ರಿಭುಜ ಪಾದ 6 ಸೆಂಟಿಮೀಟರ್, ಎತ್ತರ 4 ಸೆಂಟಿಮೀಟರ್. ಹಾಗಾದರೆ ಹೇಳಿ, ಇದರ ವಿಸ್ತೀರ್ಣ ಎಷ್ಟು?
ತ್ರಿಭುಜದ ವಿಸ್ತೀರ್ಣದ ಸೂತ್ರ 1/2 ಗುಣಿಲೆ ಪಾದ ಗುಣಿಲೆ ಎತ್ತರ. 1/2 ಗುಣಿಲೆ 6 ಗುಣಿಲೆ 4 = 12 ಚದರ ಸೆಂಟಿಮೀಟರ್.
ತ್ರಿಭುಜ ಸುತ್ತಳತೆ ಬಾಹು ಪ್ಲಸ್ ಬಾಹು ಪ್ಲಸ್ ಬಾಹು ಪ್ಲಸ್ ಅಷ್ಟೇ ಅಲ್ವಾ?
ಸರಿಯಾಗಿ ಹೇಳಿದೆ ಚೇತನ್.
ಸುತ್ತಳತೆ ಎಂದರೆ ಬದಿಗಳ ಉದ್ದ ಮತ್ತು ವಿಸ್ತೀರ್ಣ ಎಂದರೆ ಒಳಗಿನ ಜಾಗದ ಅಳತೆ.
ಸ್ನೇಹಿತರೆ, ಸುತ್ತಳತೆ ಮತ್ತು ವಿಸ್ತೀರ್ಣ ಜಗತ್ತನ್ನು ಅಳೆಯಲು ಮತ್ತು ಆಟದ ಮೈದಾನವನ್ನು ಅಳೆಯಲು, ಕೊಠಡಿಯನ್ನು ಕಟ್ಟಿಸಲು ಸಹಾಯ ಮಾಡುತ್ತದೆ.
ಆಕೃತಿಗೂ ಸುತ್ತಮುತ್ತ ಒಳ ಅಳತೆ ಇರುತ್ತದೆ.
ಆಕೃತಿಗೂ ಸುತ್ತಮುತ್ತ ಒಳ ಅಳತೆ ಇರುತ್ತದೆ.
ಅದೇ ಸುತ್ತಳತೆ.
ಅದೇ ಸುತ್ತಳತೆ.
ಮತ್ತು ವಿಸ್ತೀರ್ಣ.
ಮತ್ತು ವಿಸ್ತೀರ್ಣ.
ಸರಿಯಾಗಿ ಅಳೆಯೋಣ.
ಸರಿಯಾಗಿ ಅಳೆಯೋಣ.
ಸರಿಯಾಗಿ ಕಲಿಯೋಣ.
ಸರಿಯಾಗಿ ಕಲಿಯೋಣ. ಧನ್ಯವಾದಗಳು.